ನಾನು ಮೆಲ್ಲ ಕೊನರೆ ಬನ್ಲೆ. ಏ ಏ ಯಾಕೋ ಪಿರಾಡುಲ್ಲ ಸಾವು. ದಾಲ ಒಂಜಿ ಕಾಂಡೆ ಪತ್ತು ಗಂಟೆ ಶುರು ಮಲ್ದೆ ಪೊನ್ನೋಡ ಪಾತೇಡ ಏನ. ಹಾಂ, ಅದೇ ಯಾರ್ಯಾವ ಮರ್ಲೇರು ಸಾವು ತಾಗಿನಿ ಅವು ಊರೆಂಗ್ಲಲ್ಲ ದಾದನ್ ಅವಳು ಬಾಚಾನ ಮೂಲ್ ಬೈಲ ಅಣ್ಣ ಮಾರೆ ಇನ್ನು ಮರ್ಲೇರು ಸಾವು.
ದೆತೊನ್ ದೆತೊನ್ ಎಂಕಾಯಿನಾತ್ ಕಾಸ್ ಬರ್ಪಿಲೆಕ ಮಲ್ಪುಲೆ.
Hi guys, welcome to Manish Shetty vlogs. ಎಂಗುಲಿನಿ ಅದೇ ಬರಿ ದಾದನ ಪಂಡಿತ್ತೆ ಸುಮಾರು ಕಮೆಂಟ್ ಪಾಡ ಪಾಡುವರಿಗೆ ಅಂಚ ಮೇರೆ ದಾದನ ಪಂಡಿರಿ. ಅಲೋ ಮೋನೆ ತಪ್ಪಲ ಮೊನೆ ತಪ್ಪಲ ಅಲ್ಲ ಅಂಚ ಬೊಕ್ಕ ಕಾಲ ಕಾಲಗ ತಪ್ಪ ಏಪಲ ನಮ್ಮ ತುಲೆ. ಇನ್ನು ಎಂಕ್ಲೆ ಒಂಜಿ ಮಧ್ಯಾಹ್ನ ಬಾರಿ ಪೊರ್ಲದ ವನಸ್ ಮಲ್ತು ಎಂಚಿನ ಟೈಮ್ ಕ್ಯಾಟ್ರಸ್ ಉಪಿರ. ಹಾಂ, ಬೊಕ್ಕ ಜಗತ್ತು ಜಗತ್ತು ಒಂದು ಪಂಡ ಕಲ್ಲಿಂಗಿ ಪಂಡ ಎಂಬೇನಿ ಎಂಕಲ ಎಲ್ಲ ಮಂಗಳೋತ್ಸವ ಅಂಚ ಬುರತ್ತ ಬೇಲ ಒಂದುಂಡು. ದಾಲ ಒಂಜಿ ಕಾಂಡೆ ಪತ್ತು ಗಂಟೆ ಶುರು ಮಲ್ದೆ ಪೊನ್ನೋಡ ಪಾತೇಡ ಏನ. ಹಾಂ, ಅದೇ ಪೋಯ್ ನಾನೆಜ್ಜೆ ನಾನೆಜ್ಜೆ ಬೇಲೆಗೆ ಬರಿಜ್ಜೆ ಎಂಕ್ಲ ಒಂಜಿ ಫೋಟೋ ವಾಟ್ರ್ ಪಂತೇರು ಅಂಚ ಪಾಡಿಯ ನನಗೆ ಮೆಸ್ ಮಾತ ವಾಟ್ರ ಒಂಚೂರು ಮ್ಯಾಟ್ ಮಾತ ತೀರ್ತು ದಾದೆ ದಾದೊಂಡಿ ಹೌದತ್ತೆ ಏನು ಸ್ವಲ್ಪ ಬೇಲೆ. ಎಸ್, ಖಂಡಿತ. ಹಲೋ, ಪೋಯ್ ಅಂದೆ ಪೋಯ್ ಪಿದಾಡ ಪೋಯ್ ನಮ್ಮ. ಎಸ್, ನಮ್ಮ ಉಪ್ಪಿರಡುಪ್ಪುನು ದಾಲ ಬೇಲೆ ಮಲ್ಸೇಡಲ್ಲ ನೀ ನೀರು ಬರ್ರೆ ಸಮ ಬರ್ಪಿಡಿ.
ಜುಮ್ಕಿ ಉಂಟು ಮನುಷ್ಯ.
ಹಾಂ, ಅವು ಗಂಟೆ ಮಾರೆ ಜುಮ್ಕೆತ್ತು
ಕೆಬಿತ ನೆಂಚು ಜುಮ್ಕಿ.
ಒಂದು ಒಂದು ತೋರದಕ್ಲೆ ಇದೀರ ಅಣ್ಣದ. ಹಾಂ, ಮಸ್ತ್ ತೋರ ಇತ್ತಿನಕ್ಲೆ ಒಂದಿಂದಿಯರ ಪಂಡ್ರೆ ಒಳ್ಳಿ ಮಾರ ಅಂಚು ಮಾತ.
ತೋರ ಮಸ್ತ್ ತೋರ. ಅವು ಡೆಕೋರೇಷನ್ ಪಂಡ್ರೆ.
ಹಾಂ, ಅಕಲಡ ಪಂದೆ ಖಾಲಿ ಪಂತಿನ ಮಾತ್ರ ಎಲ್ಲ ಕುಲ್ಲಾಸನ ಇಟ್ಟು.
ಅಲ್ಲ ಕುಡ ಎರಡು ಜನ ಅಲ್ಲ ಕುಡ ಜನ ಅವ್ರು.
ಹಾಂ, ಅಲರುವ ಪ್ರತಿಭೆಗಳು ಮುದುಡಿದೆ ತಾವರೆ.
ಅರಳುವ ಪ್ರತಿಭೆಗಳು.
ಓ ಶೇಖರ್ ಪೋಯಿ ಅಲ್ಲ ಸಬಿನ ತಿನ್ಪಿನಿಯ ಶೇಖರ್ ಸಬಿನ ತಿನ್ಪಿನಿಯ. ಮಜಲ್ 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 ಪಾಲ್ಜಲತ್ತೆ ಬಜಲ್ ಅದನ್ನ ಪನ್ನೆ ತುಲೆ ಶೇಖರನ ಲವರ್ ಎನ್ನ ಸಬ್ಸ್ಕ್ರೈಬರ್ಗೆ ಶೇಖರನ ಲವರ್ they ಪೂರ್ವಿಗೆ ಈ ಸರ್ತಿ ಲವ್ ಆತನ, ಪೂರ್ವಿಗೆ ಒಂಜಿ ಈ ಸರ್ತಿ ಲವ್ ಆತನ ಒಂದಿತ್ತರ ಪೂರ್ವಿ ನಮ್ಮದು ಪೇರು ಗಮ್ಮತ್ತು ಅರ್ಪ ಎಂಕ್ಲು ಒಂಜಿ ಒಂದು ಕಂಡ್ರೆ ಮ್ಯಾಟ್ ಕಂಡ್ರೆ ವಿದಾಟ್ ಕಲೆಂಗಿ ಬರ್ಬಾ. ಹಾ, ಅಯ್ಯೋ ನಾನು ಮೆಲ್ಲ ಕೊನರೆ ಬನ್ಲೆ. ಏ ಏ ಯಾಕೋ ಪಿರಾಡುಲ್ಲೆ ಸಾವು ಆಯ್ ಮರ್ಲೆ ಪಂಡೆಂಕ್ಲು ಬಾರಿ ಬಂಗೋಡುಲ್ಲ ಐತೆ. ಬೊಕ್ಕ ಸೆಕೆತೆ ಬರ್ತು ಬೊಕ್ಕ ಎಂಕ್ಲು ಪೊಲೀಸ್ ಉಂತದು ಇತ್ತಲವರಿ ಬರನೆಂಡು ಬಾರ್ದಿನ ಕಾಕಿನ ಬಾಡು ಒಂದಿಲ್ಲ ಇಂದಲ್ಲ. ಒಂದೇನು ಉಂತಾವ ಏರಿಯಾ ಒಂದೊಂದ ಸೇ ಅಕ್ಲಿಗೆ ಬೇಜಾರ. ಒಂದಿನ ಯಾರು ಬಂದ್ಬೇರೆ ಒಂಚೂರು ಚೂರು ದೆಕ್ಕಲೆ ಗಾಡಿನ.
ಎಲ್ಲ ದಯನ ದನಿ ಮೆಂತು ಓಡು ಗಾಡ್ದ ಓನರ್ ತುಂಡ ನೆರಡೆ ಉಂಡು ಮನೀಸ್.
ಒಂದು ವಿಷಯ ಪಂಡ ಎಂಕ್ಲು ಪಿರೋಡ್ ಗುಲ್ದಿತ್ತ ತಂದು ಎರಡು ಜನ ಎದುರು ಪೋತೀರು. ಆನ ಎಂಕ್ಲು ಒಂಚೂರು ನಾಲ್ಕು ಜನ ಅಡೆ ಪೋದು ಅಲ್ಪ ಸರ್ಡ ಪಾತಿರ್ದು.
ಅಕ್ಲೆ ಅಂತ ಜಪ್ಪಾಗ ಬಂಡ ಓನರ್.
ಯಾರು ಓಕೆ ಓಕೆ ಬಂದಿರು. ಸರಿ, ಎಂಕ್ಲು ಬಿತ್ತ ನಾವು ಚೆಕ್ಕಿಂಗ್ ಆದುಂಡು ಅಲ್ಪ ಪನ್ನಾಗ ಕೂಡ್ ರಸ್ತೆ ಪೊಲೀಸ್ ಅಂತ ದೂರ ಉಳ್ಳೇರು ಪಾಪ. ವಾಸಕ್ಕೆ ವಾಸಕ್ಕೆ ಸೆಕೆಡ್ ಒಂಜಿ ನಾಲ್ ಬೊಕ್ಕೆಲ್ಲ ಊರ್ದು ಮಾರೆ ಮೋನೆ ಮುದ್ದ ನಾನು ಅದಿಪು. ಹ್ಞೂ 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 ಡಕೋಟಾ ಎಕ್ಸ್ಪ್ರೆಸ್. ಹಾಂ, ಅಲ್ಲಿ ಅವ್ರಲ್ಲಿ ಪೊಲೀಸ್ ಅಲ್ಲಿ ಉಂತಾದಿ ನಾವು ರಡ್ಡು ಜನ ಕುಲ್ಲೆ ಕುಲ್ಲೆ ಕುಲ್ಲೆ. ಒಂಜಿ ಖುಷಿ ಅಂದ ಬನ್ನ ಪೊಲೀಸರು ಪೋದು ಪಾತೀರ ನಮ್ಮ ಅಪ್ಪ ಗಾರ್ ಕೇಂಡೇರು ನಿಕ್ಲು ಯೂಟ್ಯೂಬ್ ಉಲ್ಲಾರ ಕೇಂಡಿರು. ಅಂಚೆ ಒಂಚೂರು ಎಂಗ್ಲ ದಾದ ಅವ್ಲು ಪಾಸಾನ ಮೂಲು ಪೈಲ ಅಣ್ಣ ಮಾರು ಇನ್ನು ಮಾರ್ಲಿಡು ಸಾ ಫೋನ್ ಇಜ್ಜ ಗಾಡಿ ಬಚಾವ್. ಅಂಚ ಆರಿಗೆ ನೀ ಪೊಲೀಸರು ಕೇಂಡಿರು ಉಲ್ಲಾರ. ಅಂಚ ಅಂಡ ರಿಕ್ವೆಸ್ಟ್ ಹೋದ್ ಮಲ್ತ ಎಂಗ್ಲ ಸರ್ ಇಂಚ ಇಂಚ ಎಲ್ಲ ಎಂಗ್ಲೆ ಪೂತ ಚಟ್ಟಿ ಕನ್ನ ರೆಂಡು ಅಂಚ ಪೋಲಿಯ ಕೇಂಡ ಲೈಕ್ ಹಾ ಪೋಲಿ ಓಕೆ ಮಲ್ಲ ಆಯ್ತು. ಅಂಡ ಒಕ್ಕಲ ರೂಲ್ಸ್ ಬ್ರೇಕ್ ಮಲ್ಪರೆ ಬಲ್ಲಿ. ನಾನೊಂಜಿ ಕಾಕಿ ಮಾತ ಪಾರ್ದು ಎಡ್ಡೆ ಜಿಗ್ಗಾತೀರ್ ನಮ್ಮ ಡ್ರೈವರ್ ತುಲಿ ನಾ ಡ್ರೈವರ ಎಟ ಮಿತ್ತು ಪೋಯಿ. ಇಂಡಿಕೇಟರ್ ಉಂಡಾ ಇಜ್ಜ ಮಾಡ್ತಾರ ಅವೆಲ್ಲ. ಸರಿ ಬಾರಿ ಬಂಗಾತನ ಪಿರಾಡು ಪಿರಾಡು ಉಳ್ಳೇರತ್ತ ಎರಡು ಜನ. ಎಸ್ ಎಂಗಲ ಮ್ಯಾಟ್ ಮಾತ ಉಂದೇರು ಅಬ್ಬಾ ಬಾಸ್. ಎಸ್ ಗೈಸ್, ಅವರೇ ಬಾಹುಬಲಿ ಆಯ್ ఒక ಡ್ರೈವರ್ ಎಂಜಿನ ತೆಪ್ಪು ಗುದ್ದಾರ ಇಜ್ಜನ ಅಲ್ಪ ಹೇಳ್ತೇವೆ. ಹಾಂ ಹಾಕ್ರಿ ಹಾಕ್ರಿ ಹಾಕ್ರಿ, ಮೆಲ್ಲ ಹಾಕಿ ಮೆಲ್ಲ ಹಾಕಿ. ನೋಡ್ತಾರೆ ಇವ್ರು, ನೋಡ್ತಾರೆ ದನಿ ನೋಡ್ತಾರೆ, ಯೂಟ್ಯೂಬ್ ನೋಡ್ತಾರೆ. ತಪ್ಪಿ ನೋಡಿದ್ರೆ ಆಟಿಗೋರ ಅಮಾಸೆಗೋರ ಯಾರು ಯೂಟ್ಯೂಬ್ ಸ್ಟೇಟಸ್ ಮಾತ ತೂಪಿರು ಅಲ್ಲ ತತ್ತದ ನೆಂತು ಹೇಳ್ರ ಮೆಲ್ಲ ಪಾಡ್ಲೆ ಅಂತ ಚಟ್ಟಿ ಮಾತ. ಓಕೆ ತೆಂಗ್ ಕಮೆಂಟ್ ಬರ್ಪುಂಡು ಈ ರಕ್ಲೇಂ ಬೇಲೆ ಅನ್ಪಾರೆ ನಾ ಮಾತ್ರ ನಾ ಬೊಕ್ಕ ಈರ್ ಬೇಲೆ ಅನ್ಪಾರೆ ಆಕೆ ವೀಡಿಯೋ ಅನ್ಪ ಮಾತ್ರ. ಮುಲ್ಪ ದೀಕನ ಮೊಬೈಲ್ ದೀಕನ ಅಲ್ಪ ಚಡ್ಡಿ ಪಾಡ್ರೆ ಅತ್ ಮಾರೆ ಚಟ್ಟಿ ಪಾಡ್ರೆ ಇಂಚಿನ ಸ್ಟ್ಯಾಂಡ್ ವೃತ್ತಿ ಪಾಟ್ ಅಂಚೆ ನಾನು ನನ್ನ ಎಂಕಲ ಅದರಿಂದ ಈ ಉಂದೇರು ದಯಾಂದಣ್ಣ ದಯಾನಂದಣ್ಣ
ಚಡ್ಡಿ ಚಡ್ಡಿ.
ರಡ್ನೇದ ಬಗ್ಗೆನಾ? ಎಂದೆ ಬಿದೆ ಇರ್ತೀನಿ. ಓ ಬಾಸ್ ಬೇಬಿ ಏನು ನಮ್ಮೇರ ಬುದಾರ್ದೆ ಆದೀತೀನಿ ಮಕ್ಕಳು. The boss baby baby ನಮ್ಮೇರ ಬುದಾರು. ಓ ಎನ್ನ ಪಪ್ಪ ಅಂಚೈತಾರೆ ದುಂಬು ಮತ್ತೆ ಸ್ಟೈಲಿಶ್ ಬಾರಿ. ಹಾಂ ಬರ್ತೀವಿ ಮಾರ್ರೆ, ಅನ್ನೇರು ಇರ್ತೀನಿ. ಚಟ್ಟಿ ಕಂಡೊಂದಿಲ್ಲೇ ಮೂಲು. ಫೈನಲ್ ಏರ್ಲ ತೋಜೊಂದಿಜ್ಜ ನಮ್ಮ ತುಲೆ ಆತು ವೈಟ್ ಇಲ್ಲ ನಮ್ಮ ಇಂಚ ಇತ್ತೆ ತುಲೆ ಎಂಗುಲು ಮೂಲುಲ್ಲ ಮುಕ್ಲು ಪೊಲೀಸ್ ಆಗ್ಲಿ ಇನ್ನು ಮುಕ್ಲು ಸಂತೆ ನೋಡವೇನು. ಹಾಂ ನಾವು ಹೊರಟಿದ್ದೇವೆ ಇಂದ ಮುಲ್ತಲೆ ಅಲ್ಲ ಹೊರಡ. ಜೈ ಬಾಹುಬಲಿ ಜೈ. ಲಕ್ ಲಕ್ಕ ಸಾದಿರ್ತೇವೆ ಆಯ್ತಾ ಮಗ. ಯಾರ್ಯಾವ ಮರ್ಲೇರು ಸಾವು ತಾಗಿನಿ ಅವು ಅವಲ ಪುಡವನ ಮೇನ ಪೋಪಿನ
ಉಂಟಲೆ ಓ ಕಟ್ಟಿ ಪೂರ ಒಟ್ಟರೆ ಸೊನ್ನೆ ಮಾರ್ರೆ.
ಉಂತಲ್ಲ ಉಂತಲೇ.
ಆ ಪೋಯ್ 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 ಸರಿ ಸರಿ.
ಹಾಂ ಸರಿ ಸರಿ ಪೋಯ್ ಮೆಲ್ಲ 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 ಪೊಯ್ಯೇ. ಏ ಕಾಂಪ್ರೆಸ್ ಮೆಲ್ಲ ಪೋಯ್ ಮೆಲ್ಲ ಹೊರಡು ಹೊರಡು. ಜೈ ಮತ್ತೆ ಮತ್ತೆ ಸಿಗುವ ಮೆಲ್ಲ. ಫೈನಲಿ ಎಕಡೆ ಎಂಕ್ಲು ಅಡೆಪುರ ಪೋದಿತ್ತ ಎಕಡೆ ಪೊಲೀಸ್ ವೀಡಿಯೋ ಪಾಡನ್ ಉಂತು ಬೈ ಏಯ್ ಓಯ್ ಉಂತು ಇಡಲ್ಲ ಏನೊಂಜಿ ಬಾಡಿ ಗಾರ್ಡ್ ಉಲ್ಲೆ ಇತ್ತ ಒಂಜಿ ಕಮ್ಮಿ ಒಂಜಿ ಗಂಟೆ ಆತನ. ಓಯ್ ಇದೆ ಮೇ ಬೆಚ್ಚ ಮಾರೆ ಬೆಚ್ಚ ಆತನೆ. ಇತ್ತೆ ಕೂಡ ಮಂದಿರ ಪೋಂದುಲ್ಲ ದ ವಿಷಯದ ಪನ್ನಗ ಎಕಡೆ ಆ ಚಟ್ಟಿ ಪುರ ಕಂಡ್ರೆ ಪೋದಿತ್ತತೆ ಅಲ್ಪ ಅದಕ್ಕೆ ವೀಡಿಯೋ ಮಲ್ಪರ ಆಯ್ಜಿ. ಅಂಚ ಇತ್ತೆ ಫೈನಲಿ ಒಂಜಿ ಗಂಟೆ ಆದ್ ಮುಟ್ಟ ಮುಟ್ಟ ಆಂಡ್. ಇತ್ತೆ ಕೂಡ ಇಂಗ್ಲೆ ಮಂದಿರ ಪೋರೆಂಡು. ಮಂದಿರ ಪೋದಲ್ ಪೇರು ಮಾತ ಉಲ್ಲೇರಂದು ನೆಕ್ಸ್ಟ್ ಲಾಗಡ್ ಪಾಡುವೆ. ಅಂಚ ನಮ್ಮ ಜೇರ್ದು ಕುಲ್ದೇರು ಗಂಗಮ್ಮ. ಹಾಂ ದೂರ
ಮಂದಿರ ಬೋದವರು ಬೋದ ಜೈ ಜಿಪ್ಪು.
ಜೇರ್ there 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 ನಿದ್ರೆ ಕಜೇರ್ದು ಕುಲ್ದೇರು ಗಂಗಮ್ಮ. ನಮ್ಮೊಂಜಿ ಪ್ರೋಗ್ರಾಮ್ ಆದಿತ್ತೆ ಬತ್ತಿನ ಹತ್ರ ಅಂಚ ನಮ್ಮ ಪೋದು ಬರ್ಪ.
ಹಾಂ
ಹಾಂ ಜೈ ಹಲೋ ಉಂತು ಪೋಯಾ ಪೋಯ್ತಾ ಉಂತು ಪೋಯ್ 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 ಇಡಲ್ಲ ಒಡ್ಡಿ ಇಡಲ್ಲ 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 ಅಡ ಪಾತಿರ ಒಂಚೂರು.
ಉಂಟು
ಹಾಂ ಪಾತಿರ್ಲ ಮೇಡ.
ಉಂಟು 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 ಉಂಟು.
ಹ್ಞೂ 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 ಓ ಒಟಿ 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 ಕಾರು ಮುಟ್ಟ ಅಂತ ಪೊಯ್. ಎಸ್ ಮಾತೆರೆಗಳ ಬಾಯ್. ನಮ್ಮ ನೆಕ್ಸ್ಟ್ ಲಾಗಡ್ ತಿಕ್ಕ ನೆಕ್ಸ್ಟ್ ಲಾಗದಾದ ಪಣ್ಣಾಗ ಎಲ್ಲೇ ನಮ್ಮ ಮಂಗಲೋತ್ಸವ ಎತ್ತ ಲಾಗಡ್ ತಿಕ್ಕ. ಬಾಯ್ ಮಾತೆರೆಗಳ. ಹ್ಞೂ ಎಂತ
ಬಾಯ್. ಎಲ್ಲ ದಿಕ್ಕು ಭಜನೆ ಅಂಗಲ್ಲು
ಓಲು ಬರ್ರಲ್ಲ ಮಾತಿರಲ್ಲ ಹಾಂ
ಮಾತೆಲ್ಲ ಬಲಿ ಭಜನೆ ಅಂಗಲ್ಲಗು ಉತ್ಸವ ಜೈ.
ಎಸ್ ಜೈ ಜೈ ಜೈ.